ಎಲ್ಲರಿಗೂ ನಮಸ್ಕಾರ. ಅತ್ತೆ ಸೊಸೆ ಅಡುಗೆ ಮನೆಗೆ ಸ್ವಾಗತ. ಈ ವಿಡಿಯೋದಲ್ಲಿ ಈರುಳ್ಳಿ ರೈಸ್ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಅದಕ್ಕೆ ಬೇಕಾಗುವ ಸಾಮಗ್ರಿಗಳು: ಸಾಸಿವೆ, ಜೀರಿಗೆ, ಬೆಲ್ಲ ಸ್ವಲ್ಪ, ಗರಂ ಮಸಾಲ, ಅರಿಶಿನ ಪುಡಿ, ಖಾರ ಪುಡಿ, ಎಣ್ಣೆ, ಕೊತ್ತಂಬರಿ ಸೊಪ್ಪು, ಕರಿಬೇವಿನ ಸೊಪ್ಪು, ಉಪ್ಪು, ಈರುಳ್ಳಿ ದೊಡ್ಡದೆರಡು, ಒಂದು ನಿಂಬೆಹಣ್ಣಿನ ಸಣ್ಣದು ಒಂದು ನಿಂಬೆಹಣ್ಣಿನ ಗಾತ್ರದಷ್ಟು ಹುಣಸೆ ರಸ. ಕಡಾಯಿ ತೊಗೊಂಡಿದ್ದೀನಿ, ಅದಕ್ಕೆ ಎಣ್ಣೆ ಹಾಕ್ಕೊತೀನಿ. ಸ್ವಲ್ಪ ಎಣ್ಣೆ ಕಾದಿದೆ, ಜೀರಿಗೆ ಸಾಸಿವೆ ಹಾಕ್ತಾಯಿದ್ದೀನಿ ಈಗ. ಅದ್ರ ಜೊತೆ ಈರುಳ್ಳಿ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಕರಿಬೇವು, ಚೆನ್ನಾಗಿ ಸ್ವಲ್ಪ ಕೆಂಪು ಬಣ್ಣ ಬರೋವರೆಗೂ ಹುರ್ಕೊಳ್ರಿ. ತುಂಬ ಕೆಂಪೇನು ಬೇಡ, ಮೀಡಿಯಮ್ಮು. ಸ್ವಲ್ಪ ಈರುಳ್ಳಿ ಜೊತೆಗೆ ಸ್ವಲ್ಪ ಉಪ್ಪು ಹಾಕ್ಕೊತೀನಿ, ಜಲ್ದಿನೇ ಕೆಂಪಾಗ್ತವೆ. ಈ ಥರ ಮಿಕ್ಸ್ ಮಾಡ್ಕೊಂಬಿಡ್ರಿ ಚೆನ್ನಾಗಿ. ಅದನ್ನು ಹಾಕಿದ್ಮೇಲೆ ಈ ಥರ 1-2 ನಿಮಿಷ ಚೆನ್ನಾಗಿ ಬೆನ್ಸ್ಕೊಂಡ್ರೆ ಉಪ್ಪಿನ ಜೊತೆಗೆ ಜಲ್ದಿ ಕೆಂಪಾಗ್ತವೆ. 1-2 ನಿಮಿಷ ಹಿಂಗೆ ಬಿಟ್ಬಿಡ್ರಿ, ಹಿಂಗೆ ಚೆನ್ನಾಗಿ ಕೆಂಪಾದರೆ ಸಾಕು. ಇದಕ್ಕೆ ಖಾರ ಪುಡಿ ಹಾಕೋಣ ಈಗ, ಅರಿಶಿನ ಪುಡಿ, ಸ್ವಲ್ಪ ಗರಂ ಮಸಾಲ, ಸಾಂಬಾರು ಮಸಾಲ ಇದು, ಮತ್ತು ಹುಣಸೆ ರಸ, ಸ್ವಲ್ಪ ಹುಣಸೆ ರಸ, ಬೆಲ್ಲ ಸ್ವಲ್ಪ, ಮೂರನ್ನು ಚೆನ್ನಾಗಿ ಮಿಕ್ಸ್ ಎಲ್ಲದನ್ನು ಮಿಕ್ಸ್ ಆಗೋ ರೀತಿಯಲ್ಲಿ ಹುರ್ಕೊಳ್ರಿ ಇದನ್ನೀಗ. ಚೆನ್ನಾಗಿ ಹುರಿಬೇಕಿದ್ನ ಈಗ. ಅದು ರಸ, ಹುಣಸೆ ರಸ ಎಲ್ಲ ಸ್ವಲ್ಪ ಗಟ್ಟಿಯಾಗುತ್ತೆ, ಅಲ್ಲಿವರೆಗೂ ಸ್ವಲ್ಪ ಚೆನ್ನಾಗಿ ಹುರ್ಕೊಳ್ರಿ. ಹುಣಸೆ ರಸಕ್ಕೆ ತುಂಬ ನೀರು ಮಾಡ್ಕೋಬೇಡ್ರಿ, ಸ್ವಲ್ಪ ಗಟ್ಟಿಯಾಗೇ ಹಿಂಡ್ಕೊಳ್ರಿ, ಅವಾಗ ಜಲ್ದಿನೇ ಆಗುತ್ತೆ ಅವಾಗ. ಇಲ್ಲಾಂದರೆ ನೀರಿನ ಅಂಶ ಹೋಗೋವರೆಗೂ ಹುರಿಬೇಕಾಗುತ್ತೆ ನಾವು. ಇಷ್ಟಾದರೆ ಸಾಕು. ಈ ಥರ ಹಿಂಗೆ ಬಂದ್ಬಿಡ್ಬೇಕು ಚೆನ್ನಾಗಿ. ಇಷ್ಟಾದರೆ ಸಾಕೀಗ. ಇದಕ್ಕೆ ರೈಸ್ ಮಿಕ್ಸ್ ಮಾಡೋದು ತೋರಿಸ್ಕೊಡ್ತೀನಿ ನಾನು. ರೈಸ್ ನಾನು ಮೊದಲೇ ಮಾಡಿಟ್ಟಿದ್ದೆ, ಈಗ ಅದನ್ನು ಹಾಕ್ಕೊತಾ ಇದ್ದೀನಿ. ಇದಕ್ಕೆ ಇಬ್ಬರಿಂದ ಮೂವರಿಗೆ ರೈಸ್ ಆಗೋಷ್ಟು ಹಾಕ್ಕೊಂಡಿದ್ದೀನಿ ನಾನು ಇದಕ್ಕೆ ಮಸಾಲೆಗೆ. ಇದು ನೋಡ್ಕೊಳ್ರಿ, ಈ ಥರ ಕಲಿಸ್ಕೊಂಬಿಡ್ಬೇಕು. ನಿಮಗೆ ಮಸಾಲೆ ಜಾಸ್ತಿ ಕಾಣಿಸ್ತು ಅಂದರೆ ಇನ್ನೂ ಸ್ವಲ್ಪ ಅನ್ನ ಇದ್ದರೆ ಮಿಕ್ಸ್ ಮಾಡ್ಕೋಬೋದು ನೀವು ಇದಕ್ಕೇನೆ.
ಈ ಥರ ಕಲಿಸ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊತೀನಿ. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀನಿ. ಈ ಥರ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಈ ಥರ ಮಿಕ್ಸ್ ಮಾಡ್ಕೊಳ್ರಿ ಚೆನ್ನಾಗಿ. ಇಷ್ಟಾದರೆ ಆಯ್ತು ಇದ್ರದ್ದು. ರೈಸ್ ರೆಡಿ ಇದೆ. ಅನ್ನ ಮಾಡ್ಕೊಂಡ್ರಿಗಿನ್ನ ಈರುಳ್ಳಿ ರೈಸ್ ಭಾಳ ಜಲ್ದಿನೇ ಮಾಡ್ಬೋದು. ಮಕ್ಳಿಗೆ ಟಿಫನಿಗೆ, ಮಧ್ಯಾಹ್ನದ ಊಟಕ್ಕೆ ಆದಷ್ಟು ಬೇಗನೆ ಆಗುತ್ತೆ. ನೀವು ಮನೇಲಿ ಮಾಡ್ಕೊಳ್ಳಿ, ಹೇಗಿದೆ ಅಂತ ಕಮೆಂಟ್ ಮಾಡಿ.